May ತಿಂಗಳಲ್ಲಿ ಸುರಿದ ಧಾರಾಕಾರ ಮಳೆ ಈಗ ಧರಿನಾಡಿನ ರೈತರ ಸಂಕಷ್ಟಕ್ಕೆ ಕಾರಣವಾಗಿದೆ. ಮುಂಗಾರು ಪ್ರಾರಂಭದಲ್ಲಿಯೇ ಇಷ್ಟೊಂದು ಪ್ರಮಾಣದ ಮಳೆಯಾಗಿದೆ ಅಂತ ಖುಷಿಯಲ್ಲಿದ್ದ ರೈತರು ಈಗ ಕಣ್ಣೀರಲ್ಲಿಯೇ ಕೈ ತೊಳೆಯುತ್ತಿದ್ದಾರೆ. ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ತಂದು ಬಿತ್ತನೆ ಮಾಡಿ ಒಳ್ಳೆ ಫಸಲಿನ ನಿರೀಕ್ಷೆಯಲ್ಲಿದ್ದ ಜಿಲ್ಲೆಯ ರೈತರು ಮಳೆ ಇಲ್ಲದೆ ಒಣಗುತ್ತಿರುವ ಬೆಳೆ ಕಂಡು ಮಮ್ಮಲ ಮರುಗುತ್ತಿದ್ದಾರೆ. ಮಳೆರಾಯನ ಬರುವಿಕೆಗಾಗಿ ಆಕಾಶದತ್ತ ಮುಖ ಮಾಡಿ ಕಾಯುತ್ತಾ ನಿಂತಿದ್ದಾರೆ. ಹಾಗಿದ್ರೆ ಏನಿದು ಧರಿನಾಡಿನ ರೈತರ ಸಮಸ್ಯೆ ಅಂತೀರಾ? ಬನ್ನಿ ಈ ಸ್ಪೆಷಲ್ ಸ್ಟೋರಿಯಲ್ಲಿ ನೋಡೋಣ. ಎಸ್, ಮುಂಗಾರಿನ ಪ್ರಾರಂಭದ ನಂತರ ಬೀದರ್ ಜಿಲ್ಲೆಯಲ್ಲಿ ಸಮರ್ಪಕ ಮಳೆಯಾಗದ ಹಿನ್ನೆಲೆ ಜಿಲ್ಲೆಯ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಿರೀಕ್ಷಿತ ಮಳೆ ಬಾರದ ಕಾರಣ ಹೊಲಗಳಲ್ಲಿ ಬಿತ್ತನೆ ಮಾಡಿದ ಹೆಸರು, ಸೋಯಾ, ಜೋಳ ಒಣಗಿ ಹೋಗುತ್ತಿದೆ. ಅವರಿವರ ಬಳಿ ಸಾಲ ತಂದು RSKಗಳ ಮುಂದೆ ದಿನಗಟ್ಟಲೆ ಸಾಲುಗಟ್ಟಿ ನಿಂತು ಬೀಜ ಗೊಬ್ಬರ ತಂದು ಉತ್ತಮ ಬೆಳೆಯ ನಿರೀಕ್ಷೆಯಲ್ಲಿದ್ದ ರೈತರು ಮಳೆರಾಯನ ಅಭಾವದಿಂದ ಚಿಂತಗ್ರಸ್ತರಾಗಿದ್ದಾರೆ. ಕಳೆದ 2 ತಿಂಗಳುಗಳಿಂದ ಸಮರ್ಪಕವಾದ ಮಳೆ ಬಾರದ ಹಿನ್ನೆಲೆ ಬೆಳೆಗಳು ಒಣಗಿ ಹೋಗುತ್ತಿವೆ. ಬಿತ್ತನೆಗೆ ಖರ್ಚು ಮಾಡಿದ ಹಣವೂ ಸಹ ವಾಪಸ್ ಬರುವ ಹಾಗೆ ಕಾಣುತ್ತಿಲ್ಲ. ಸರ್ಕಾರ ನಮ್ಮ ಕಡೆ ಒಂದು ಸ್ವಲ್ಪ ಕಣ್ಣು ಬಿಟ್ಟು ನೋಡಬೇಕು, ನಮಗೆ ಸಹಾಯವನ್ನ ಮಾಡಬೇಕು. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ರೈತರು ಬದುಕುವುದು ಕಷ್ಟವಾಗ್ತದೆ. ಅದರಿಂದ ಸರ್ಕಾರ ಬೀದರ್ ಜಿಲ್ಲೆಯನ್ನ ಬರಪೀಡಿತ ಜಿಲ್ಲೆ ಅಂತ ಘೋಷಣೆ ಮಾಡಿ ಎಕರೆಗೆ 1 ಲಕ್ಷ ನೀಡಬೇಕು ಅಂತ ರೈತ ಧನರಾಜ್ ಬುಯ್ಯ ಒತ್ತಾಯಿಸಿದ್ದಾರೆ.
ಮೇ ತಿಂಗ್ಳದಾಗ ಎಲ್ಲ ಚಲೋ ಮಳೆ ಬಿದ್ದಿತ್ತು ರೀ. ನಾವೆಲ್ಲ ರೈತರೆಲ್ಲ ಭಾಳ ಖುಷಿ ಆದೆವು. ಈಗ ವರ್ಷ ಎಲ್ಲ ಚಲೋ ಮಳೆಗಾಲದ, ಒಳ್ಳೆ ಚಲೋ ಮಳೆ ಬಿದ್ದಿದೆಲ್ಲ, ಮುಂದೆ ಭೀ ಎಲ್ಲ ಚಲೋ ಮಳೆ ಬೀಳ್ತದಂತ ಆಸೆ ಇಟ್ಕೊಂಡು ಕುಂತೇವು. ಹಾಗಾಗಿ ಜೂನ್ ಮಿರ್ಗದಾಗೆಲ್ಲ ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ಎಲ್ಲ ತಂದು ಎಲ್ಲ ಹೈರಾಣಾಗಿ ಬಿತ್ತಿದೆವು. ಬಟ್ ಆಗಿನ ಹಿಡ್ದು ಒಟ್ಟು ನಾವು ಬಿತ್ತಿ ಹಿಡ್ದು ಒಟ್ಟು ಮಳೆನೇ ಇಲ್ಲ ನೋಡಿರಿ. 2 ತಿಂಗಳಾಯ್ತು, ಎಲ್ಲ ಮೊಳಕೆ ಎಲ್ಲ ಬಾಡೋಗ್ಲತ್ತವ. ಎಲ್ಲ ಹೈರಾಣಾಗಿ ಎಲ್ಲ ನಾವು ದುಂಡೆ ಹೊಡೆಸ್ದೆವು, ಶದಿ ಕಳಿಸ್ದೆವು, ಒಂದು ಚಲೋ ಮೊಳಕೆ ಬಂದವಂತ. ಈಗ 2 ತಿಂಗಳಾಯ್ತು, ಒಟ್ಟು ಮಳೆನೇ ಇಲ್ಲ, ಪೂರಾ ಒಣಗೋಗ್ಲತ್ತವ. ನಾವೆಲ್ಲ ರೈತರು ಏನು ಮಾಡಬೇಕು ಇಂಥ ಪರಿಸ್ಥಿತಿದಾಗ? ಎಲ್ಲ ಸರ್ಕಾರ ಯೋಜನೆಗಳು, ಎಲ್ಲ ಯೋಜನೆಗಳು ಕೊಡ್ಲತ್ತ, ಬಟ್ ರೈತ್ರಿಗೆ ಏನು ಯೋಜನೆ ಕೊಡ್ಲತ್ತ, ಏನು ಕೊಡ್ಲತ್ತದ ರೈತರಿಗೆ? 1 ರೂಪಾಯಿ ಯಾನ್ ಭೀ ಸರ್ಕಾರದಿಂದ ಒಂದು ಏನು ಭೀ ಸಹಾಯ ಇಲ್ದಪ್ಲೆ ಹೋಗ್ಯದ. ಇಂಥ ಪರಿಸ್ಥಿತಿ ನಾವು ಹೆಂಗೆ ಮಾಡಬೇಕು? ಒಟ್ಟು 2 ತಿಂಗಳಾಯ್ತು ಮಳೆ ಇಲ್ಲ. ಈಗ ಮುಂದೆ ಈಗ ನಮ್ಮ ದನಗಳಿಗೆ ಸುದ್ದಿ ಕುಡ್ಲಿಕ್ಕೆ ನೀರು ಸಿಗ್ತಾವಿಲ್ಲ ಅಂತ ನಮ್ಗೆ ಡಕಡಕಿ ಐತೆ ನಮ್ಗೆ. ಈಗ ಹೆಂಗೆ ಮಾಡಬೇಕು ಅಂತೆಲ್ಲ ದನಗಳು ಕಟ್ಟಿ ಯಾವ್ದು ಸತಿ ಉಪಕಸಬು ಏನಾರ ಒಂದು ದಿನ ಒಂದು 4-5 ಲೀಟ್ರ್ ಏನಾರ ಹಾಲು ಐತವ, ಏನಾರ ಒಂದು ಉಪಜೀವನ ನಡೀತದಂದ್ರೆ ಕುಡ್ಲಿಕ್ಕೆ ನೀರು ಸುದ್ದಿ ಸಿಗ್ತಾವಿಲ್ಲ ಅಂಬಪ್ಲೆ ನಮಗೊಂದು ಡಕ್ಡಕಿ ಚಾಲು ಆಗ್ಯದ. ಇಂಥ ಪರಿಸ್ಥಿತಿದಾಗ ನೀವೆಲ್ಲ ಸರ್ಕಾರ ಜರ ಗಮನ ಹರಿಸಿ ಜರ ರೈತರ ಕಡೆ ಜರ ನೋಡ್ರಿ, ಏನರ ಒಂದು ಹೆಲ್ಪ್ ಮಾಡಿರಿ, ಸಹಾಯ ಮಾಡಿರಿ. ರೈತರು ಭೀ ಒಂದು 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 ಆದ್ರೆ ರೈತರಿಗೆ ಏನು ನೋಡ್ರಿ, ಎಲ್ಲಕ್ಕ ಈಗ ಎಲ್ಲ ಕಂಪ್ನಿಗಳು ಮಾಡ್ತಾರೆ ರೀ, ಅವ್ರವ್ರ ಒಂದು ರೇಟ್ ಫಿಕ್ಸ್ ಮಾಡ್ತಾರೆ.
ಏನು ಒತ್ತಾಯ ಮಾಡ್ತೀರಿ ನೀವು ಅವ್ರಿಗೆ? ಸರ್ಕಾರಕ್ಕೆ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ಬಟ್ ರೈತರಿಗೆ ಅವ್ರವ್ರ ಬೆಲೆ ಫಿಕ್ಸ್ ಮಾಡಕ್ಕೆ ಅವ್ರಿಗೆ ಒಂದು ಏನು ಭೀನೇ ಇಲ್ಲ. ಅವ್ರು ಒಯ್ದು ಮಾರ್ಕೆಟ್ಗೆ ಹಾಕಬೇಕು, ಅವ್ರು ಅಲ್ಲಿ ಏನು ಮೀಟಿಂಗ್ ಮಾಡ್ತಾರೋ ಏನಿಲ್ಲೋ ಅವ್ರು ಫಿಕ್ಸ್ 3000 ಅಂದ್ರೆ 3000 ಚಾಲು ಐತ್ರಿ ಅವ್ರದ್ದು. ಹಾಂ, ನಾವು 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 ಏನು ಲಾಗೋಡಿ ಹಾಕ್ತೀವಿ ಅದು ರೊಕ್ಕ ಬರೋ ಹೊಂಟಾವ. ವರ್ಷಿಗೆ ವರ್ಷಿಗೆ ಹಿಂಗೆ ಆಗ್ಲತ್ರ ಹೆಂಗೆ ಬದುಕ್ಬೇಕು ರೈತ? ಎಲ್ಲಿಂದ ಇದಾಯ್ತದ? ಎಲ್ಲ ಹೊಲ ಗಿಲ ಮಾರಾಕ್ಲತ್ತನ, ಮುಂದೆ ಅನ್ನ ಏನು ತಿನ್ನಬೇಕು? ಎಲ್ಲ ಲೇಔಟ್ ಆಗ್ಲತ್ತಾರ, ಪ್ಲಾಟ್ಗಳು ಹಾಕ್ಲತ್ತಾರ. ಇಂಥ ಪರಿಸ್ಥಿತಿ ನೋಡಿ ಅನ್ನ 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 ಹಾಂ ಅದ್ರ ಸಲುವಾಗಿ ಅದ್ರ ಸಲುವಾಗಿ ನಾ ಎಲ್ಲ ರೈತರಿಗೇನು ನಮ್ಮ ಸರ್ಕಾರಕ್ಕೇನು ಒತ್ತಾಯ ಮಾಡ್ತೀನಿ, ನಮ್ಮ ಬೀದರ್ ಡಿಸ್ಟಿಕ್ ಒಂದು ಬರಗಾಲ ಘೋಷಣೆ ಮಾಡ್ಯಾಕ್ರಿ, ಒಂದು ಎಲ್ಲರಿಗೂ ಒಂದು ಇದು ಆಗ್ತದೆ, ಬರಗಾಲ ಘೋಷಣೆ ಮಾಡ್ರೆ ಒಂದು ಎರಡು ಇದು ಆಯ್ತದ ಅಂತ ನಾ ಎಲ್ಲ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಬರಗಾಲ ಬರಗಾಲ.
ಬರಗಾಲ ಡಿಕ್ಲೇರ್ ಮಾಡ್ಯಾಕಿ ಎಕರೆಗೆ 1 ಲಕ್ಷ ರೂಪಾಯಿ ರೈತರಿಗೆ ಒಂದು ಪರಿಹಾರ ರೂಪದಲ್ಲಿ ಕೊಟ್ಟು ಒಂದು ರೈತರ ಬದುಕು ಒಂದು ಹಸನು ಮಾಡಬೇಕು ಅಂತ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಜಿಲ್ಲೆಯಲ್ಲಿ ಈಗಾಗಲೇ 100% ಬಿತ್ತನೆ ಕಾರ್ಯ ಪೂರ್ಣಗೊಂಡಿದ್ದು, ಈಗ ನಮಗೆ ಮಳೆಯ ಅವಶ್ಯಕತೆ ಇದೆ. ಆದರೆ ಇಲ್ಲಿಯವರೆಗೆ ಜುಲೈ ತಿಂಗಳಲ್ಲಿ 59% ಮಳೆಯ ಕೊರತೆ ಇದೆ. ಆದ್ದರಿಂದ ಜಿಲ್ಲೆಯ ರೈತರು ಜುಲೈ 30ರ ಒಳಗಾಗಿ ಬೆಳೆ ವಿಮೆಗೆ ಅರ್ಜಿ ಹಾಕಿ ಬೆಳೆ ಹಾನಿಯಿಂದ ಆಗುವ ನಷ್ಟದಿಂದ ಪರಿಹಾರ ಕಂಡುಕೊಳ್ಬೇಕು ಅಂತ ಬೀದರ್ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕಿ ದೇವಿಕಾ ಆರ್ ಅವರು ರೈತರಿಗೆ ಸಲಹೆಯನ್ನ ನೀಡಿದ್ದಾರೆ.
ಜುಲೈ ಮಂತಿಗೆ ಬಂದಾಗ 169 mm ಮಳೆ ನಮ್ಗೆ ಆಗಬೇಕಾಗಿರೋದು ವಾಡಿಕೆ ಮಳೆ. ಅದರಲ್ಲಿ ಈಗ ಇಲ್ಲಿವರೆಗೂ ಅಂದರೆ 16th July ತನಕನೂ ನಮಗೆ 29.6 mm ಮಳೆ ಆಗಿದೆ ಮತ್ತು 59% ಮಳೆ ಕೊರತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಅರ್ಲಿ ಮಳೆ ಆಗಿರೋದ್ರಿಂದ ಇಲ್ಲಿವರೆಗೆ ನಮಗೆ 102% ಅಂದರೆ ನಮ್ಮ ಒಂದು ಟಾರ್ಗೆಟ್ ಗುರಿ ಏನಿತ್ತು ಮುಂಗಾರಿಗೆ 4,21,000 ಆಯಿತು. ಅದರಲ್ಲಿ ಈಗ 4,32,000ದಷ್ಟು ಬಿತ್ತನೆ ಆಗಿದೆ. ಅಂದರೆ 102% ಬಿತ್ತನೆ ಆಗಿದೆ, 100ಕ್ಕೆ 100% ಬಿತ್ತನೆ ಆಗೋಗಿದೆ. ಸೊ ಈಗ ನಮಗೆ ಮಳೆಯ ಒಂದು ಅವಶ್ಯಕತೆ ತುಂಬಾ ಇದೆ. ಯಾಕೆ ಅಂದರೆ ಜೂನಲ್ಲೂ ನಮಗೆ ಮಳೆ ಕೊರತೆ ಇದೆ, ಮತ್ತು ಜುಲೈ 1 ಮತ್ತು ಜೂನ್ 30 ಏನು ಮಳೆ ಬಂತು ಅದರಿಂದ ಸ್ವಲ್ಪ ರಿಕವರಿ ಆಗಿತ್ತು ನಮ್ಮ ಬೆಳೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಇದಕ್ಕೆ ಇನ್ಶೂರೆನ್ಸ್, ಕ್ರಾಪ್ ಇನ್ಶೂರೆನ್ಸ್ 31ರ ತನಕ ನಮ್ಮ ಜಿಲ್ಲೆಗೆ ಎಲ್ಲ ಬೆಳೆಗಳಿಗೂ 31 ಕೊನೆಯ ದಿನಾಂಕ ಆಗಿರುತ್ತೆ, ಜುಲೈ 31. ಸೊ ಎಲ್ಲ ರೈತ ಬಾಂಧವರು ಕ್ರಾಪ್ ಇನ್ಶೂರೆನ್ಸಲ್ಲಿ ಅವರು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೇನೆ.
ಒಟ್ಟಾರೆಯಾಗಿ ಮಳೆರಾಯನ ಕೊರತೆ ಜಿಲ್ಲೆಯ ರೈತರ ಸಂಕಷ್ಟಕ್ಕೆ ಕಾರಣವಾಗಿದೆ. ಜನರ ಮತಗಳಿಂದ ಗೆದ್ದು ಗದ್ದುಗೆ ಏರಿರುವ ಜಿಲ್ಲೆಯ ರಾಜಕಾರಣಿಗಳು ಜಿಲ್ಲೆಯ ರೈತರ ಸಂಕಷ್ಟದ ಬಗ್ಗೆ ಧ್ವನಿ ಎತ್ತುವ ಮೂಲಕ ಪರಿಹಾರ ನೀಡುವ ಕೆಲಸ ಮಾಡಿ ಸಾರ್ವಜನಿಕರ ಋಣ ತೀರಿಸುವ ಕೆಲಸ ಮಾಡಲಿ ಎಂಬುದು ನಮ್ಮ ವಾಹಿನಿಯ ಆಶಯ. ಕ್ಯಾಮೆರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ವನ್ಗೆರೆ, Uttar Karnataka News, Bidar.